एकमेवाद्वितीयम्।
ಕಲ್ಲಿನ ಬ್ರಿಡ್ಜ್. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಈ ಕಲ್ಲಿನ ಬ್ರಿಡ್ಜಿನ ಮೇಲೆ ನದಿಯನ್ನು ದಾಟ್ತಾ ಇದ್ರು. ಈಗ ಎಲ್ಲ ಬಿದ್ದೋಗಿದೆ ನೋಡಿ, ಎಲ್ಲ ಕಂಬಗಳು ಇದ್ದಾವೆ ಅಲ್ಲಿ. ಆ, ಅಲ್ಲಿ ನೋಡುವಂಥದ್ದು ನೀವು ಪುರಂದರ ಮಂಟಪ. ಅದು ಸ್ವಲ್ಪ ಜೂಮ್ ಮಾಡಿ. ಅದು ಪುರಂದರ ಮಂಟಪ. ಅದ್ರ ಹಿಂದ್ಗಡೆಗೆ ವಿಜಯ ವಿಠಲರಾಯನ ದೇವಸ್ಥಾನ. ಆ, ಇದು ಈ ಕಡೆಗೆ ಚಂದ್ರಮೌಳಿ ದೇವಸ್ಥಾನ. ಇದು ಚಂದ್ರಮೌಳಿ ದೇವಸ್ಥಾನ. ಆ, ಚಂದ್ರಮೌಳಿ ದೇವಸ್ಥಾನ ಎದುರುಗಡೆ ಕಲ್ಲಿನ ಬ್ರಿಡ್ಜು ನೋಡಿ. ಕಲ್ಲಿನ ಬ್ರಿಡ್ಜು ಹೇಗೆ ಮಾಡಿದ್ರು ಆಗಿನ ಕಾಲದಲ್ಲಿ. ಅಲ್ಲಿ ಇಡೀ ನದಿಯನ್ನು ತಡೆಯುತ್ತೆ ಅದು. ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ಆಗಿನ ಕಾಲದ ತಂತ್ರಜ್ಞಾನ ಹೇಗಿತ್ತು. ಕ್ಲೋಸ್ ಮಾಡಿ. ಸ್ನೇಹಿತರೆ, ಅಲ್ಲಿ ಎದುರುಗಡೆ ಕಾಣುವಂಥದ್ದು ರಾಮ, ಲಕ್ಷ್ಮಣ, ಆಂಜನೇಯ, ಸೀತೆ ಇರುವಂಥ ದೇವಸ್ಥಾನ. ಅಲ್ಲಿ ಮುಂದೆ ಕೋಟಿಲಿಂಗ. ಇಲ್ಲಿ ಬಂದಾಗ ಇದು ಋಷಿಮುಖ ಪರ್ವತ. ಈ ಋಷಿಮುಖ ಪರ್ವತದಲ್ಲಿ ಸಪ್ತ ಋಷಿಗಳು ತಪಸ್ಸು ಮಾಡಿರುವಂಥ ಸ್ಥಳ. ಅಷ್ಟೇ ಅಲ್ಲದೆ ಸುಗ್ರೀವನ ನೆಲೆಯಾಗಿತ್ತು. ರ- ರಾಮ ಮತ್ತು ಲಕ್ಷ್ಮಣ, ಆಂಜನೇಯ ಆಂಜನೇಯ ರಾಮ ಲಕ್ಷ್ಮಣನ ಕರ್ಕೊಂಬಂದು ಈ ಋಷಿಮುಖ ಪರ್ವತದಲ್ಲೇ ಭೇಟಿ ಮಾಡಿಸಿದ್ದು. ಇಲ್ಲಿ ಋಷಿಮುನಿಗಳೆಲ್ಲ ತಪಸ್ಸು ಮಾಡಿರುವಂಥ ಸ್ಥಳ ಇದಾಗಿದೆ. ಆ, ಅನೇಕ ಜನ ಋಷಿಗಳು ತಪಸ್ಸು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಇರುವಂಥದ್ದು ಚಂದ್ರಮೌಳಿ ದೇವಸ್ಥಾನ. ಅನೇಕ ಋಷಿಗಳಿಗೆ, ಸಾಧು ಸಂತರಿಗೆ ನೆಲೆಯಾಗಿತ್ತು ಇದು ಚಂದ್ರಮೌಳಿ ದೇವಸ್ಥಾನ. ಈಗ ನಾವು ಋಷಿಮುಖ ಪರ್ವತ ಕಡೆಗೆ, ತುಂಗಭದ್ರಾ ನದಿ ದಡೆ ಮತ್ತು ಋಷಿ ಋಷಿಮುಖ ಪರ್ವತದ ಕಡೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗುವ. ಋಷಿಮುಖ ಪರ್ವತ ಇದೆಲ್ಲ ಋಷಿಮುಖ ಪರ್ವತ ದೇವಸ್ಥಾನ ನೋಡಿ.
ಸ್ನೇಹಿತರೆ, ಇದೆಲ್ಲ ಋಷಿಮುಖ ಪರ್ವತ. ಇದೆಲ್ಲ ಕೋಟಿ ಲಿಂಗಗಳಿರುವಂಥ ಸ್ಥಳ ಇದು. ಅಂದರೆ ಋಷಿಮುಖ ಪರ್ವತ. ಅಲ್ಲಿ ಕಾಣುವಂಥದ್ದು ರಾಮ ಲಕ್ಷ್ಮಣ ಸೀತಾ ದೇವಸ್ಥಾನ. ಅಲ್ಲಿಂದ ನಾವು ತೆಪ್ಪದ ಮೂಲಕ ಇಲ್ಲಿ ಬರ್ಬೋದು ಈ ಋಷಿಮುಖ ಪರ್ವತವನ್ನು ನೋಡಲು. ಈ ಥರ ಇದೆ, ತೆಪ್ಪಕ್ಕೆ ಬರ್ಬೋದು ಅಲ್ಲಿಂದ. ಈಗ ನೀರು ನೋಡ್ಕೊಳ್ಳುವ. ಸುತ್ತ ನೋಡಿ, ಅಲ್ಲಿ ಕೋಟಿ ಲಿಂಗಗಳಿರುವಂಥದ್ದು. ಅಲ್ಲಿ ರಾಮ ಲಕ್ಷ್ಮಣ ದೇವಸ್ಥಾನ, ಇಲ್ಲಿ ಕಲ್ಲಿನ ಮಂಟಪ, ಪುರಂದರ ಮಂಟಪ, ವಿಜಯ ವಿಠಲ ರಾಯನ ದೇವಸ್ಥಾನ. ಹೀಗೆ ಹೋದರೆ ಸುತ್ತ ಪರ್ವತದ ಶ್ರೇಣಿ. ಇದು ಋಷಿಮುಖ ಪರ್ವತ ಹೀಗೆ ಕಾಣ್ತಾ ಇದೆ. ಫುಲ್ ಇದ್ದಾಗ ಇಲ್ಲಿ ಬರುತ್ತೆ ನೀರು. ಫುಲ್ ತುಂಗಭದ್ರಾ ಡ್ಯಾಮ್ ಫುಲ್ ನೀರಿದ್ದಾಗ ಇಲ್ಲಿವರೆಗೆಲ್ಲ ಬರುತ್ತೆ ನೀರು. ನೋಡಿ ಹೇಗಿದೆ ಸುತ್ತ ಗುಡ್ಡಗಳು. ಗುಡ್ಡಗಳ ಮಧ್ಯದಲ್ಲಿ ವಿಜಯನಗರ ಸಾಮ್ರಾಜ್ಯ ಇದ್ದಿದ್ದು. ಸುತ್ತ ಗುಡ್ಡಗಳ ಮಧ್ಯದಲ್ಲಿ ವಿಜಯನಗರ ಸಾಮ್ರಾಜ್ಯ ಇರ್ತಿತ್ತು. ಇದು ಋಷಿಮುಖ ಪರ್ವತ. ಒಂದು ಆಶ್ರಮ ಇತ್ತು, ಬಿದ್ದೋಗಿದೆ. ಕುಂದ್ರವ ಇದೆ.
ಇದೇ ನೋಡಿ ಸ್ನೇಹಿತರೆ ಋಷಿಮುಖ ಪರ್ವತ. ಹಾಗೂ ಇಲ್ಲಿ ಒಂದು ಆಶ್ರಮ ಇತ್ತು, ಅದು ಶಿಥಿಲಾವಸ್ಥೆಯಲ್ಲಿದೆ.
ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಹನುಮಂತನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಬಂದಿದ್ದೇವೆ. ಇದು ಎಲ್ಲ ಆನೆಗುಂದಿ ವಾಲಿ ಸುಗ್ರೀವರ ರಾಜ್ಯ ವ್ಯಾಪ್ತಿಗೆ ಸೇರುತ್ತೆ. ಮೇಲೆ ಜೂಮ್ ಮಾಡಿ ತೋರಿಸಿ ಆಂಜನಾದ್ರಿ ಬೆಟ್ಟ. ಇಲ್ಲಿರೋದು ಅಂಜನಾದೇವಿ.
ಮೇಲೆ ಹೋಗ್ಬೇಕು. ಒಂದು ಐದುನೂರು ಐದುನೂರು ಚಿಲ್ಲರೆ ಇದ್ದಾವೆ ಮೆಟ್ಟಿಲುಗಳು ಹತ್ತಬೇಕು. ಐದುನೂರು ಚಿಲ್ಲರೆ ಮೆಟ್ಟಿಲುಗಳಿದ್ದಾವೆ. ಮೇಲೆ ಇದೆ ನೋಡಿ ಆಂಜನೇಯ ಆಂಜನೇಯನ ದೇವಸ್ಥಾನ, ಅದು ಹುಟ್ಟಿದ ಸ್ಥಳ ಇದು. ಹೋಗೋಣವಾ? ಅಲ್ಲೇನು ಬರ್ದಾರ ನೋಡಂತ.